ಕನ್ನಡ ಚಿತ್ರರಂಗದ ಮೇರುನಟ, ಅಭಿಮಾನಿಗಳ ಪಾಲಿನ ಕರಾಟಿ ಕಿಂಗ್, ಚಿತ್ರರಂಗದ ದಿಕ್ಕನ್ನೇ ಬದಲಿಸಿದ್ದ ಸೂಪರ್ ಸ್ಟಾರ್ ಶಂಕರ್ ನಾಗ್ ನಮ್ಮನ್ನೆಲ್ಲ ಅಗಲಿ ಇವತ್ತಿಗೆ ಮೂವತ್ತೈದು ವರ್ಷ ಕಳೆದಿವೆ. ದಾವಣಗೆರೆ ಜಿಲ್ಲೆಯ ಹಾನ್ಗೋಡು ಬಳಿ ಶಂಕರ್ ನಾಗ್ ಕಾರು ದುರಂತದಲ್ಲಿ ಮೃತಪಟ್ಟು ಸುದ್ದಿ ಕೇಳಿ ಇಡೀ ರಾಜ್ಯವೇ ಒಂದು ಕ್ಷಣ ಶಾಕ್ ಆಗಿತ್ತು. ಶಂಕರ್ ನಾಗ್ ಅತಿ ಕಡಿಮೆ ಅವಧಿಯಲ್ಲಿ ಕನ್ನಡ ಮಾತ್ರವಲ್ಲದೆ ಇಡೀ ಭಾರತೀಯ ಚಿತ್ರರಂಗವನ್ನಾಳಿದ ಯಶಸ್ವಿ ಕಲಾವಿದ. ಕಡಿಮೆ ಅವಧಿಯಲ್ಲಿ ಮಿಂಚಿ ಮರೆಯಾದ ಚೇತನ ಶಂಕರ್ನಾಗ್ ಹೆಸರು ಕೇಳಿದರೆ ಸಾಕು, ಸಾಲು ಸಾಲು ಚಿತ್ರಗಳು ಕಣ್ಮುಂದೆ ಬರ್ತವೆ.
ನಾವು ಬೆಳಗ್ಗೆ ಇಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ನಮ್ಮದು ಅಂಗಡಿ ಇದೆ.
ಹ್ಮ್ ಹ್ಮ್.
ಅಂಗಡಿ ಇದ್ದಾಗ ಐದು ಗಂಟೆಗೆ ನಾವು ಬಂದ್ವಿ. ಬಂದು ಕಸ ಹೊಡಿತಿದ್ವಿ. ಅವಾಗ ಜನ ಎಲ್ಲ ಬಂದರು, ಏ ಅಲ್ಲಿ ಆಕ್ಸಿಡೆಂಟ್ ಆಯ್ತು, ಆಕ್ಸಿಡೆಂಟ್ ಅಂತ ಓಡೇ ಬಂದರು. ಓಡೇ ಬಂದಾಗ ನೋಡಿದಾಗ ಬ ನಾವು ಬಂದ್ವಿ. ಅವಾಗ ಅಲ್ಲೇ ಬಿಟ್ಟು ಬಂದಾಗ ಅಲ್ಲಿ ಆಕ್ಸಿಡೆಂಟ್ ಆಗಿತ್ತು. ಆಮೇಲೆ ಒಂದು ಮಗಳು ಆ ಅಮ್ಮ ಅಲ್ಲೇ ಕಡೆಗೆ ಜನ ಇದ್ದಾರೆ, ಕರ್ಕಂದಾರೆ.
ಹ್ಮ್.
ಕರ್ಕೊಂಬಿಟ್ಟು ನಿಲ್ಲಿಸಿದ್ರು.
ಹ್ಮ್.
ಆಮೇಲೆ ನಿಲ್ಲಿಸಿದ ನಾವು ಯಾರು ಅಂತಂದ್ರೆ, ಶಂಕರ್ನಾಗ್, ಶಂಕರ್ನಾಗ್, ಶಂಕರ್ನಾಗ್. ಯಾರು ಶಂಕರ್ನಾಗ್ ಅಂತ? ಏ Cinema actors.
ಹ್ಮ್. ಹ್ಮ್.
Kannada cine ರಂಗದಲ್ಲಿ ಅವರದ್ದು ಅಪರೂಪ ವ್ಯಕ್ತಿತ್ವ ಎಂದರೆ ತಪ್ಪಾಗಲಾರದು. ಶಂಕರ್ನಾಗ್ ಬದುಕಿದ್ದು ಕಡಿಮೆ ವರ್ಷವಾದರೂ ಒಂದಾನೊಂದು ಕಾಲದಲ್ಲಿ ಅವರ ಸಾಧನೆ ಮಾತ್ರ ಇಂದಿಗೂ ಚಿರಸ್ಮರಣೀಯ. ಕನ್ನಡ ಚಿತ್ರರಂಗವನ್ನು ಮುಂಚೂಣಿಯಲ್ಲಿ ಇರುವಂತೆ ಮಾಡಿದ್ದ ಮೇರು ನಟ, ನಿರ್ದೇಶಕ. ಆದರೆ ಅಭಿಮಾನಿಗಳನ್ನು ಕನ್ನಡ ಚಿತ್ರರಂಗವನ್ನು ಅಗಲಿ ಇಂದಿಗೆ ಬರೋಬ್ಬರಿ ಮೂವತ್ತೈದು ವರ್ಷಗಳು ಕಳೆದಿವೆ. ಅದು ಸಾವಿರದ ಒಂಬೈನೂರ ತೊಂಬತ್ತರ ಸೆಪ್ಟೆಂಬರ್ ಮೂವತ್ತರಂದು ಶಂಕರ್ನಾಗ್ ಅವರು ಜೋಕುಮಾರ ಸಿನಿಮಾದ ಪೂಜೆಗಾಗಿ ಬೆಂಗಳೂರಿನಿಂದ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಲೋಕಾಪುರಕ್ಕೆ ಪತ್ನಿ ಅರುಂಧತಿ ನಾಗ್ ಹಾಗೂ ಎರಡು ವರ್ಷದ ಮಗಳು ಕಾರಿನಲ್ಲಿ ದಾವಣಗೆರೆ ಮಾರ್ಗವಾಗಿ ಪ್ರಯಾಣ ಬೆಳೆಸಿದ್ದರು. ಅಂದಿನ ರಾಷ್ಟ್ರೀಯ ಹೆದ್ದಾರಿ ಆನ್ಗೋಡ್ ಬಳಿ ಸಿಂಗಲ್ ರಸ್ತೆಯಿಂದ ಕೂಡಿದ ಕಾರಣ ಈ ಅಪಘಾತ ಸಂಭವಿಸಿತು ಎನ್ನಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತು ಸೆಪ್ಟೆಂಬರ್ ಮೂವತ್ತರಂದು ಬೆಳಗಿನ ಜಾವ ಶಂಕರ್ನಾಗ್ ಅವರ ಕಾರು ಅಪಘಾತವಾಗಿತ್ತು. ಡ್ರೈವರ್ ಲಿಂಗಣ್ಣ ಶಂಕರ್ನಾಗ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದರು. ಕಾರಿನಲ್ಲಿದ್ದ ಮಗಳು ಕಾವ್ಯ, ಪತ್ನಿ ಅರುಂಧತಿ ನಾಗ್ ಪ್ರಾಣಾಪಾಯದಿಂದ ಪಾರಾಗಿದ್ದರು. ಸಿಂಗಲ್ ರಸ್ತೆಯಲ್ಲಿ ಲಾರಿ ಓವರ್ಟೇಕ್ ಮಾಡಲು ಹೋಗಿ ನಾಲ್ಕು ದಿನದಿಂದ ಕೆಟ್ಟು ನಿಂತಿದ್ದ ಟ್ರಾನ್ಸ್ಫಾರಂ ತುಂಬಿದ ಲಾರಿಗೆ ಡಿಕ್ಕಿ ಹೊಡೆದಿದೆ. ಬಹುದೊಡ್ಡ ಶಬ್ದ ಕೇಳಿದಂಥ ಹಾನ್ಗೋಡ್ ಜನರು ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಾರೆ. ಏನೋ ಆಗೋಯ್ತು ಅಂತ ಕೆಲವರು ಓಡಿ ಬಂದು ನೋಡಿದ್ರೆ ಅದಾಗಲೇ ಕಾರು ಲಾರಿಯ ಕೆಳಭಾಗದಲ್ಲಿ ಸಿಕ್ಕಿ ಹಾಕಿಕೊಂಡಂತೆ ಯಾರೋ ಇರಬಹುದು ಎಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಗೂ ಮುಖಂಡ ನಂಜುಂಡಪ್ಪ ಅವರಿಗೆ ತಿಳಿಸಿದ್ದಾರೆ. ಅಲ್ಲಿ ಹೋದಾಗ ಅರುಂಧತಿ ಅವರು ನಾಗ್ ನಾಗ್ ಎಂದು ಅಳುತ್ತಾ ಕೂತಿದ್ದಾರೆ. ಅವರಿಗೆ ನೀರು ಕೊಟ್ಟು ಸಮಾಧಾನ ಮಾಡಿ ಯಾವ ನಾಗ್ ಅಂತ ಕೇಳಿದ ಮೇಲೆ ಹೇಳಿದ್ದು ಶಂಕರ್ ನಾಗ್ ಅಂತ.
ಅವತ್ತು ಮೂವತ್ತನೇ ತಾರೀಕು ಡೆತ್ ಆಗಿದ್ದು, ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕು ನೈಟ್ ಬೆಂಗಳೂರು ಮುಗಿಸಿದ್ದವರು. ಬೆಳಗ್ಗೆ ರಾತ್ರಿ ನಾನು ಹನ್ನೊಂದನೇ ಫೋನ್ ಮಾಡಿದ್ರು, ನಾವು ಬಾದಾಮಿಗೆ ಶೂಟಿಂಗ್ ಹೋಗ್ತಾ ಇದ್ದೀವಿ, ನಾವು ಬರ್ತಾ ಇದ್ದೀವಿ, ನಿಮ್ಮಲ್ಲಿ ಮಾ ಮಾ ಸ್ವಲ್ಪ ಐದುವರೆ ಆರು ಗಂಟೆ ಅಷ್ಟು ಬರ್ತೀವಿ, ನಿಮ್ಮ ಮನೇಲಿ ಸ್ವಲ್ಪ ಫ್ರೆಶ್ ಆಗಿ ಟಿಫನ್ ಮಾಡ್ಕೊಂಡು ಹೋಗ್ತೀವಿ ಅಂತಂದರು. ಏನು ಮಾಡಿಸ್ಬೇಕು Shankar ನಾಗ್ ಅಂತ ಕೇಳಿದೆ. ಇಲ್ಲ, ಪಡ್ಡು ಮಾಡಿಸು ಅಂತ ಹೇಳಿದ್ರು. ಆಯಿತು, ಮಾಡಿಸ್ತೀನಿ ಬರ್ರಿ ಅಂತ. ಆಮೇಲೆ ಹನ್ನೊಂದುವರೆಗೆ ಆಯಿತು, ಆಮೇಲೆ ಹನ್ನೆರಡು ಗಂಟೆಗೆ ಬಿಟ್ಟಿರ್ಬೋದು ಅಂತ ಆಯ್ತು. ಬೆಳಗ್ಗೆ ನಾಲ್ಕು ಗಂಟೆಗೆ ನನಗೆ ಅಲ್ಲಿ ಆನಗೋಡಿಂದ ಅನ್ನೋನ್ ಪರ್ಸನ್ ಫೋನ್ ಮಾಡಿದೆ. ಅವ್ರಿಗೆ ಗೊತ್ತಿತ್ತು ನಮ್ಮ Shankar ನಾಗ್ ಅವರಿಗೆ ಒಡನಾಟ ಇತ್ತು ಅಂತೇಳಿ. ಯಾಕಂದರೆ ಸಾಂಗ್ಲಿಯಾನ ಪಿಕ್ಚರ್ ಮಾಡಿದಾಗ ಭಾಳ ಸ್ನೇಹಿತರು ಪರಿಚಯ ಆದರು. ಅದು ಗೊತ್ತಿರೋದ್ರಿಂದ ಅವರು ನಂಗೆ ಫೋನ್ ಮಾಡಿದ್ರು. ಯಾರೋ ಸಮ್ಮ ಅಲ್ಲಿಂದ ನೋಡಿಕೊಂಡು ಯಾರೋ ಫೋನ್ ಮಾಡಿದ್ರು, ಈ ಥರ ಆಕ್ಸಿಡೆಂಟ್ ಆಗಿದೆ, Shankar ನಾಗ್ ಅವರು ಸ್ಪಾಟಲ್ಲಿ ಹೋಗಿದ್ದಾರೆ ಅಂತ.
ಬೆಳಗಿನ ಜಾವ ನಾಲ್ಕು ಮೂವತ್ತು ಐದು ಗಂಟೆಗೆ ನಡೆದ ಈ ಭೀಕರ ಅಪಘಾತದಲ್ಲಿ ಕಾರು ಚಾಲಕ ಲಿಂಗಣ್ಣ, ನಟ Shankar ನಾಗ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದರು. ಅಪಘಾತದ ರಭಸಕ್ಕೆ ಕಾರ್ನ ಟಾಪ್ನ ತಗಡು Shankar ನಾಗ್ ಅವರ ತಲೆ ಕಟ್ಟು ಮಾಡಿದಂತೆ ಕುತ್ತಿಗೆ ಭಾಗದ ಕೊನೆ ಒಂದು ನೂಲು ಮಾತ್ರ ಹಿಡಿದಿತ್ತು ಎಂದು ಆನಗೋಡು ಸ್ಥಳೀಯರು ತಿಳಿಸುತ್ತಾರೆ. Shankar ನಾಗ್ ಇಂದಿಗೂ ಕನ್ನಡಿಗರ ಮನಸ್ಸಿನಲ್ಲಿ ಹಾಗೇ ಉಳಿದಿದ್ದಾರೆ. ವಿವಿಧ ಭಾಷೆಯಲ್ಲಿ ಅನೇಕ ಚಿತ್ರಗಳನ್ನು ನಟಿಸಿ ಜನರಿಗೆ ಮನರಂಜನೆ ನೀಡಿದ್ದ ಅವರು ಇದ್ದಿದ್ದರೆ ಕನ್ನಡ ಚಿತ್ರರಂಗ ಬಾಲಿವುಡ್ ಮಟ್ಟಕ್ಕೆ ಬೆಳೆಯುತ್ತಿತ್ತು ಅನ್ನೋದು ಕನ್ನಡಿಗರಿಗೂ ಗೊತ್ತಿರೋ ವಿಚಾರ. ಹೀಗಾಗಿ ಇಂದಿಗೂ Shankar ನಾಗ್ ಕನ್ನಡಿಗರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ.